ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ವಿಮಲಾ ಸಿದ್ದು ಪ್ರೀತಿಯಿಂದ ಕೊಡಿಸಿರೋ ಸೀರೆನ ನೋಡ್ತಾ ಇರಬೇಕಾದ್ರೆ ಅಲ್ಲಿಗೆ ಸುಮಿತ್ರ ಬರ್ತಾಳೆ. ಏನು ವಿಮಲಾ, ಯಾವಾಗಲೂ ಸೀರೆನ ಜಾಸ್ತಿ ಉಡ್ತೀಯಲ್ಲ ಯಾಕೆ ಅಂತ ಅಂದಾಗ ಸುಮಿತ್ರ, ಇದು ನನ್ನ ಮಗ ಮೊದಲನೇ ಸ್ಯಾಲ್ರಿಲಿ ಕೊಡಿಸಿದ್ದು, ತುಂಬ ಇಷ್ಟಪಟ್ಟು ಕೊಟ್ಟಿದ್ದ, ನನಗೆ ಸ್ಯಾರಿ ಅಂದರೆ ತುಂಬ ಇಷ್ಟ, ಇದನ್ನು ನೋಡ್ತಾ ಇದ್ದರೆ ಅವನ ಮುಖನೇ ನೆನಪಾಗುತ್ತೆ ಅಂತ ಕಣ್ಣೀರು ಹಾಕ್ತಾ ಇರಬೇಕಾದ್ರೆ ಸಮಾಧಾನ ಮಾಡ್ಕೊ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪಾರಿಜಾತ ಫೋನಲ್ಲಿ ಮಾತಾಡ್ಕೊಂಡು ಬರ್ತಿರ್ಬೇಕಾದ್ರೆ, ಏನು ನ್ಯೂಸ್ ಅಪರೂಪಕ್ಕೆ ಕಾಲ್ ಮಾಡಿಬಿಟ್ಟು ಈ ರೀತಿ ಹೇಳ್ತಿದ್ಯಾ ಅಂತ ಫ್ರೆಂಡ್ ಹತ್ರ ಕೇಳ್ತಿರ್ಬೇಕಾದ್ರೆ, ನಿಮ್ಮ ಕಂಪನಿಯ ನ್ಯೂಸು ಈ ಥರ ಟಿವಿಲೆಲ್ಲ ಬರ್ತಾ ಇದೆ, ಒಂದ್ಸಲ ಆನ್ ಮಾಡಿ ನೋಡು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಪಾರಿಜಾತ ಸರಿ ಅಂದ್ಬಿಟ್ಟು ಟಿವಿ ಆನ್ ಮಾಡ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ಟಿವಿ ನೋಡ್ತಾ ಇದ್ದರೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುತ್ತೆ. ಕಂಪನಿಯ ವಿರುದ್ಧ ಎಲ್ಲ ಕಾರ್ಮಿಕರು ತಿರುಗಿ ಬಿದ್ದಿದ್ದಾರೆ, ಕಾದು ನೋಡಬೇಕು ಏನಾಗುತ್ತೆ ಅಂತ ಬ್ರೇಕಿಂಗ್ ನ್ಯೂಸಲ್ಲಿ ಟಿವಿನೇನಾರು ಹೇಳ್ತಾ ಇರ್ತಾರೆ. ಹಾಗೆ ಸಿದ್ದು ಇನ್ನೊಂದು ಕಡೆ ಬೇಕೇ ಬೇಕು ನ್ಯಾಯ ಬೇಕು ಅಂತ ಕೂಗಾಡ್ತಿರೋದನ್ನು ನೋಡಿ ಮನೆಯವ್ರಿಗೆಲ್ಲರೂ ಶಾಕ್ ಆಗಿ ಹಾಗೆ ಎದ್ದು ನಿಂತ್ಕೊಬಿಡ್ತಾರೆ. ಹಾಗೆ ಮತ್ತೆ ಈ ಕಡೆ ನ್ಯೂಸ್ ರಿಪೋರ್ಟರು ಹೇಳ್ತಾ ಇರ್ತಾರೆ, ಒಂದು ವಿಷಯ ಏನಪ್ಪ ಅಂತಂದರೆ ಕಂಪನಿಯಲ್ಲಿ ಎಷ್ಟು ಗಲಾಟೆ ನಡೀತಿದ್ರು ಸಹ ಶಿವಣ್ಣವರಾಗಲಿ ಹಾಗೆ ದಶರಥ ಸರ್ ಆಗಲಿ ಯಾರು ಸಹ ಈ ಕಡೆ ಗಮನನೇ ಹರಿಸಿಲ್ಲ, ಬನ್ನಿ ಅವ್ರ ಹತ್ರನೇ ಮಾತಾಡೋಣ ಅಂತ ಸಿದ್ದು ಹತ್ರ ಹೋಗ್ತಾ ಇರ್ತಾರೆ. ಹಾಗೆ ಸಿದ್ದು ಮತ್ತೆ ಬೇಕೇ ಬೇಕು ನ್ಯಾಯ ಬೇಕು ಅಂತ ಕೂಗಾಡ್ತಿರ್ಬೇಕಾದ್ರೆ ಅಲ್ಲಿ ರಿಪೋರ್ಟರ್ ಬಂದು, ಯಾಕೆ ಸರ್ ಈ ರೀತಿ ದೊಡ್ಡ ಮಟ್ಟದಲ್ಲಿ ಗಲಾಟೆ ಮಾಡ್ತಿದ್ದೀರಾ ಅಂತ ಅಂದಾಗ ಸಿದ್ದು ಹೇಳ್ತಾ ಇರ್ತಾನೆ, ಶಿವನಾರಾಯಣ ಅವರು ಕಂಪನಿನ 200 ಜನನ ಟರ್ಮಿನೇಟ್ ಮಾಡಿದ್ದಾರೆ, ಹಾಗೆ 2 ತಿಂಗಳ ಸಂಬಳನ ಕೊಡದೆ ಈ ಥರ ಅವ್ರನ್ನ ಕೆಲಸದಿಂದ ತೆಗ್ದಾಕಿದ್ದಾರೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಕಂಪನಿ ಲಾಭದಲ್ಲಿ ಇರಬೇಕಾದ್ರೆ ಇವ್ರನ್ನೆಲ್ಲ ಟರ್ಮಿನೇಟ್ ಮಾಡಿದ್ದಾರೆ, ಹಾಗೆ ಸಂಬಳನೂ ಕೊಟ್ಟಿಲ್ಲ, ಇದು ತಪ್ಪಲ್ವಾ ಅಂತ ಅಂದಾಗ ಮನೆಯವ್ರಿಗೆಲ್ಲರಿಗೂ ಸಹ ತುಂಬ ಶಾಕ್ ಆಗ್ತಾಯಿದ್ರೆ ಪಾರಿಜಾತನಿಗೆ ಒಳೊಳಗೆ ತುಂಬ ಖುಷಿ ಆಗ್ತಿರುತ್ತೆ. ಸರ್ ಆದರೆ ಅವ್ರು ನಿಮ್ಮ ತಾತ ಅಲ್ವಾ ಅಂತ ಅಂದಾಗ ಇಲ್ಲಿ ಸಂಬಂಧಗಳು ಬರಲ್ಲ, ನ್ಯಾಯ ಎಲ್ಲರಿಗೂ ಒಂದೇ ಅಂತ ಹೇಳಿದಾಗ ತಾತನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಟರ್ಮಿನೇಟ್ ಮಾಡಿರೋ ಎಲ್ಲ ಜನಗಳನ್ನು ಸಹ ಕೆಲಸಕ್ಕೆ ಸೇರಿಸ್ಕೋಬೇಕು, ಹಾಗೆ ಸಂಬಳನೂ ಕೊಡಬೇಕು, ನ್ಯಾಯ ಸಿಗೋವರೆಗೂ ಸಹ ನಾವು ಎಲ್ಲೂ ಹೋಗಲ್ಲ, ಬೇಕೇ ಬೇಕು ನ್ಯಾಯ ಬೇಕು ಅಂತ ಮತ್ತೆ ಧಿಕ್ಕಾರ ಹಾಕ್ತಾ ಇದ್ದರೆ ಮನೆಯವ್ರಿಗೆಲ್ಲರಿಗೂ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಸಿದ್ದು ಬೇಕೇ ಬೇಕು ನ್ಯಾಯ ಬೇಕು ಅಂತ ಧಿಕ್ಕಾರ ಹಾಕ್ತಾ ಇರ್ತಾನೆ. ಬಡವ್ರ ಹೊಟ್ಟೆಗೆ ಹೊಡೆದಿರೋ ಈ ಕಂಪನಿಗೆ ಧಿಕ್ಕಾರ ಧಿಕ್ಕಾರ ಅಂತ ಎಲ್ಲ ಲೇಬರ್ಸ್ಗಳ ಧಿಕ್ಕಾರ ಹಾಕ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಪಾಲಾಕ್ಷ ನಾಲ್ಕಜ್ಜಿ ರೌಡಿಗಳನ್ನು ಕರ್ಕೊಂಡು ಒಳಗಡೆ ನುಗ್ಗೇ ಬಿಡ್ತಾನೆ. ಹಾಗೆ ಪಾಲಾಕ್ಷ ಮಾಸ್ಕ್ ಹಾಕ್ಕೊಂಡು ಎಲ್ಲರನ್ನೂ ಒಳಗಡೆ ಕರ್ಕೊಬಂದಾಗ ಅವರು ಸಹ ಜೈಕಾರ ಆಗ್ತಿರ್ಬೇಕಾದ್ರೆ ಗಲಾಟೆ ಜೋರಾಗೆ ನಡೀತಾ ಇರುತ್ತೆ. ಹಾಗೆ ಲೇಬರ್ಸ್ ಎಲ್ಲ ಕೇಳ್ತಾ ಇರ್ತಾರೆ, ಸರ್ ಮೀಡಿಯಾದವರೆಲ್ಲ ಯಾಕೆ ಬಂದಿದ್ದಾರೆ ಸರ್, ನಾವೇನಾದರೂ ಇವ್ರ ಮೇಲೆ ಹಲ್ಲೆ ಮಾಡ್ತಿದ್ದೀವ? ಇಲ್ಲ ತಾನೇ, ಶಾಂತಿಯುತವಾಗಿ ನಾವು ನ್ಯಾಯ ಕೇಳ್ತಿದ್ವಿ ಅಂದಮೇಲೆ ನಮಗೆ ಯಾಕೋ ತುಂಬ ಭಯ ಆಗ್ತಿದೆ ಅಂತ ಲೇಬರ್ಸ್ ಕೇಳ್ತಿರ್ಬೇಕಾದ್ರೆ, ಹೆದರ್ಕೋಬೇಡಿ, ಟೆನ್ಷನ್ ತೊಗೋಬೇಡಿ, ನಾನು ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ಜೋ ಮೀಡಿಯಾದವ್ರನ್ನೆಲ್ಲ ಏನಕ್ಕೆ ಕರ್ಸಿದ್ಯಾ ಅಂತ ಕೇಳ್ತಾ ಇರ್ತಾನೆ. ಹಾಗೆ ಜ್ಯೋತಿಕಾ, ನಮ್ಮ ಸೇಫ್ಟಿಗೆ ಕರ್ಸಿದ್ದೀನಿ ಸಿದ್ದು, ಏಕೆಂದರೆ ನಾಳೆ ಮುಂಚೆ ಏನಾದರೂ ತೊಂದರೆ ಆದರೆ ರೆಕಾರ್ಡ್ ಇರಬೇಕಲ್ಲ, ಪ್ರೂಫ್ ಇರಬೇಕಲ್ಲ, ಅದಕ್ಕೋಸ್ಕರ ಅಂತ ಅಂದಾಗ ಇಲ್ಲಿ ಯಾರು ಯಾರಿಗೂ ತೊಂದರೆ ಮಾಡೋಕ್ಕೆ ಬಂದಿಲ್ಲ, ನ್ಯಾಯ ಕೇಳ್ತಾ ಇದ್ದಾರೆ ಅಷ್ಟೇ ಅಂತ ಸಿದ್ದು ಹೇಳ್ತಿದ್ರೆ, ಪರವಾಗಿಲ್ಲ ಬಟ್ ನನ್ನ ಸೇಫ್ಟಿಗೆ ನಾನು ಕರ್ಸಿದ್ದೀನಿ ಅಂತ ಜ್ಯೋತಿಕಾ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ನಿನಗೇನಾದರೂ ಪ್ರಾಬ್ಲಮ್ ಆದರೆ ಮೀಡಿಯಾವ್ರದಿಂದ ಇಲ್ಲಿಂದ ಹೊರಟೋಗು ಅಂತ ಅನ್ಬೇಕಾದ್ರೆ ನಿನಗೆ ಯಾವ ರೀತಿ ಹೇಳಬೇಕು ನನಗೆ ಗೊತ್ತಿಲ್ಲ ಜ್ಯೋತಿಕಾ, ನಾವು ಕಿರ್ಚ್ಕೋಬೇಕಷ್ಟೇ ಅಂತ ಅಂದ್ಬಿಟ್ಟು ಬೇಕೇ ಬೇಕು ನ್ಯಾಯ ಬೇಕು ಅಂತ ಈ ಕಡೆ ಸಿದ್ದು ಧಿಕ್ಕಾರ ಆಗ್ತಾ ಇದ್ದರೆ ಜ್ಯೋತಿಕಾ ಅವರಪ್ಪ ಪಾಲಾಕ್ಷನ ಕಡೆ ಕಣ್ಸನ್ನೇ ಮಾಡ್ತಾ ಇರ್ತಾಳೆ. ಹಾಗೆ ಮತ್ತೆ ಸಿದ್ದು ಮತ್ತು ಲೇಬರ್ಸ್ ಎಲ್ಲರೂ ಸಹ ಜೋರ್ ಜೋರಾಗಿ ಬೇಕೇ ಬೇಕು ನ್ಯಾಯ ಬೇಕು ಅಂತ ಧಿಕ್ಕಾರ ಹಾಕ್ತಿರ್ಬೇಕಾದ್ರೆ ಜ್ಯೋತಿಕಾ ಕೋಪ ಮಾಡಿಕೊಂಡು, ನೋಡಿ ಇಲ್ಲಿ ನಿಂತ್ಕೊಳ್ಳೋ ಯಾವ ಹಕ್ಕು ಸಹ ನಿಮಗಿಲ್ಲ, ನಾನು ಬೇಕು ಅಂತಲೇ ಟರ್ಮಿನೇಟ್ ಮಾಡಿದ್ದೀನಿ, ನಮ್ಮ ಕಂಪನಿಗೆ ಎಷ್ಟು ಜನ ವರ್ಕರ್ಸ್ ಬೇಕೋ ಅಷ್ಟು ಮಾತ್ರ ಇಟ್ಕೊಂಡು ನಾನು ಟರ್ಮಿನೇಟ್ ಮಾಡಿದ್ದೀನಿ, ಹಾಗೆ ನಿಮ್ಮನ್ನು ಖಂಡಿತ ನಾನು ಒಳಗಡೆ ಸೇರಿಸ್ಕೊಳ್ಳಲ್ಲ, ಜೊತೆಗೆ 2 ತಿಂಗಳ ಸಂಬಳನೂ ಸಹ ನಾನು ಕೊಡಲ್ಲ, ಏನು ಮಾಡ್ತೀರಾ ಅದನ್ನು ಮಾಡ್ಕೊಳ್ಳಿ, ಈ ಜ್ಯೋತಿಕಾ 1 ರುಪೀಸ್ನು ಕೊಡಲ್ಲ ಅಂತ ಡಿಸೈಡ್ ಮಾಡಿದ್ಮೇಲೆ ಖಂಡಿತ ಕೊಡಲ್ಲ, ಏನು ನನಗೆ ಹೊಡಿತೀರಾ ನೋಡಿ ನೋಡೋಣ, ನಾನು ನೋಡೇ ಬಿಡ್ತೀನಿ ಅಂತ ಆವಾಜ್ ಆಗ್ತಾ ಇರ್ತಾಳೆ. ಹಾಗೆ ಮರ್ಯಾದೆಯಿಂದ ಇಲ್ಲಿಂದ ಹೊರಟೋಗಿ ಅಂತ ಅನ್ಬೇಕಾದ್ರೆ ಏನಕ್ಕೆ ಹೊರಟೋಗ್ಬೇಕು, ನೀವು ಟರ್ಮಿನೇಟ್ ಮಾಡಿದ್ದೀರಾ ನಿಜ, ಆದರೆ ಅದನ್ನು ಇವ್ರು ಯಾರು ಒಪ್ಕೊಂಡಿಲ್ಲ ಅಂತ ಅಂದಾಗ ಮಿಸ್ಟರ್ ಸಿದ್ಧಾರ್ಥ್ ಇದು ನಮ್ಮ ಮತ್ತು ಲೇಬರ್ ಮಧ್ಯೆ ನಡೀತಿರೋದು, ನೀವು ಯಾಕೆ ಮಧ್ಯಕ್ಕೆ ಬರ್ತಿದ್ದೀರಾ ಅಂತ ಜ್ಯೋತಿಕಾ ಸಿದ್ದುನ ಬೈತಾ ಇರ್ತಾಳೆ. ಹಾಗೆ ಬಾಯಿ ಮುಚ್ಕೊಂಡು ಹೊರಟೋಗು, ಇಲ್ಲಾಂದರೆ ತಪ್ಪಿಗೆ ನಿಂತ್ಕೊ, ನಾನು 1 ರೂಪಾಯಿನೂ ಕೊಡಲ್ಲ, ಹೊಡಿತಿದ್ರೆ ಹೊಡೀರಿ ನೋಡೋಣ ಅಂತ ಅಂದಾಗ ಲೇಬರ್ಸ್ ಎಲ್ಲ ಕೂಗಾಡ್ತಾ ಇರ್ತಾರೆ, ದಯವಿಟ್ಟು ಈ ಥರ ದಿಮಾಕ್ ಮಾತಾಡಬೇಡಿ, ನಾವೇ ನಿಮ್ಮ ಗುಲಾಮರಲ್ಲ, ನಿಮಗೆ ಮಾತ್ರ ರೌಡಿಸಮ್ ಮಾಡೋಕ್ಕೆ ಬರಲ್ಲ, ನಾವು ರೊಚ್ಚಿಗಿದ್ರೆ ಏನು ಬೇಕಾದರೂ ಮಾಡ್ತೀವಿ ಅಂತ ಅನ್ಬೇಕಾದ್ರೆ ಇದೇ ಬೇಕಿತ್ತು ನನಗೆ ಅಂತ ಜ್ಯೋತಿಕಾ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ಮತ್ತು ನಿಮಗೆ ಅಗತ್ಯ ಇದ್ದಾಗ ಒಂದಿನ ರಜೆ ಕೊಡ್ತಾರೆ, ಕೆಲಸ ಮಾಡಿಸ್ಕೊಂಡಿದ್ದೀರಾ, ಇವಾಗ ನಮ್ಮನ್ನೆಲ್ಲ ಟರ್ಮಿನೇಟ್ ಮಾಡಿದಿರಲ್ಲ, ನಮ್ಮನ್ನು ವಾಪಸ್ ತೊಗೊಳ್ಳೇಬೇಕು, ನಾವು ಯಾವ ಹಂತಕ್ಕಾದ್ರೂ ಬೇಕಾದರೂ ಹಿಡಿತೀವಿ ಅಂತ ಬೇಕೇ ಬೇಕು ನ್ಯಾಯ ಬೇಕು ಅಂತ ಜೋರಾಗೆ ಘೋಷಣೆ ಆಗ್ತಿರ್ಬೇಕಾದ್ರೆ ಪಾಲಕ್ಷಣ ರೌಡಿಗಳು ಬೇಕು ಬೇಕು ಅಂತ ಕಲ್ಲಲ್ಲಿ ಜ್ಯೋತಿಕನ ಹೊಡಿತಾ ಇರ್ತಾರೆ. ಹೊಡೆದ ತಕ್ಷಣ ದೊಡ್ಡದಾಗೆ ಗಲಾಟೆನೇ ಸ್ಟಾರ್ಟ್ ಆಗ್ತಿರ್ಬೇಕಾದ್ರೆ ಸಿದ್ದುಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ರೌಡಿಗಳು ಬೇಕು ಬೇಕು ಅಂತ ಎಲ್ಲರ ಮೇಲೆ ಕಲ್ಲು ತುರ್ತಿರ್ಬೇಕಾದ್ರೆ ಜ್ಯೋತಿಕಾ ಕಿರ್ಚಾಡ್ತಿರ್ತಾಳೆ. ಸಿದ್ದು ಎಷ್ಟು ಕಂಟ್ರೋಲ್ ಮಾಡೋಕೆ ಹೋದ್ರೂ ಸಹ ಎಲ್ಲ ಲೇಬರ್ಸು ಈ ಕಡೆ ಹೊಡೆದಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಮನೆಯವ್ರಿಗೆಲ್ಲರಿಗೂ ಶಾಕ್ ಆಗ್ತಿರುತ್ತೆ. ಆಗ ಅಷ್ಟೊತ್ತಿಗೆ ಮುರಳಿ ಹೇಳ್ತಾ ಇರ್ತಾನೆ, ಮಾವ ಏನಾದರೂ ಮಾಡಿ ಅವರು ನಮ್ಮನೆ ಮಕ್ಕಳು ಅಂತ ಅಂದಾಗ ಈ ಕಡೆ ಸುಮಿತ್ರ ಮತ್ತು ವಿಮಲ್ಗೆ ತುಂಬ ಶಾಕ್ ಆಗ್ತಿರುತ್ತೆ. ಮಾವ ಏನಾದರೂ ಮಾಡಿ ಅವ್ರು ನಮ್ಮನೆ ಮಕ್ಕಳು, ಜ್ಯೋತಿಕಾ ಮತ್ತು ಸಿದ್ದುಗೆ ತುಂಬ ಏಟಾಗ್ತಿದೆ, ಇದನ್ನು ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ, ಪ್ಲೀಸ್ ಇದನ್ನು ತಡೀರಿ ತಡೀರಿ ಅಂತ ಈ ಕಡೆ ಸುಮಿತ್ರಾ ಕಿರ್ಚಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪೊಲೀಸ್ ಬಂದೇ ಬಿಡ್ತಾರೆ. ಬಂದಿದ್ದವರು ಲಾಠಿ ಚಾರ್ಜ್ನ ಮಾಡ್ತಾ ಇರ್ತಾರೆ. ಎಲ್ಲರಿಗೂ ಸಿಕ್ಕಾಪಟ್ಟೆ ಹೊಡಿತಾ ಹೊಡಿತಾ ಇರ್ತಾ ಇರಬೇಕಾದ್ರೆ ಸಿದ್ದುಗೂ ಸಹ ಹೊಡೆದ ತಕ್ಷಣ ಕೆಳಗಡೆ ರಪ್ ಅಂತ ಬಿದ್ದಾಗ ಸಿದ್ದುಗೆ ತುಂಬ ಏಟಾಗ್ತಿರುತ್ತೆ. ಅದನ್ನು ನೋಡಿ ಈ ಕಡೆ ವಿಮಲನಿಗೆ ತುಂಬ ಅಂದರೆ ತುಂಬ ಶಾಕ್ ಆಗಿ ಜೊತೆಗೆ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ಕಣ್ಣೀರು ಹಾಕ್ಕೊಂಡು ಹಾಗೆ ನಿಂತ್ಕೊಂಡು ಬಾಯಿ ಮೇಲೆ ಬೆರಳಿಟ್ಕೊಂಡು ಹಾಗೆ ಕೂತ್ಕೊಬಿಡ್ತಾರೆ. ಇನ್ನೊಂದು ಕಡೆ ಜ್ಯೋತಿಕಾ ಮಾತ್ರ ಒಳೊಳಗೆ ತುಂಬ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಪಾರಿಜಾತನೂ ಸಹ ತುಂಬ ಖುಷಿ ಪಡ್ತಿರ್ಬೇಕಾದ್ರೆ ಸಿದ್ದು ತುಂಬ ನೋವಾಗಿ ಕೆಳಗಡೆ ಬಿದ್ದುಬಿಡ್ತಾನೆ. ಹಾಗೆ ಅಷ್ಟೊತ್ತಿಗೆ ದಶರಥ ಬಂದು ಪ್ಲೀಸ್ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಅಂತ ಕಿರ್ಚಾಡ್ತಾ ಇರ್ತಾನೆ. ಪೊಲೀಸ್ ಹತ್ರ ಎಲ್ಲ ರಿಕ್ವೆಸ್ಟ್ ಮಾಡ್ಕೊತಾ ಇರಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ನೋಡಿ ಸಿದ್ದು ನಮ್ಮನೇನು ನಮ್ಮನೇನು ಅಂತ ಹೇಳ್ತಿದ್ರಲ್ಲ, ನಮ್ಮ ವಿರುದ್ಧನೇ ತಿರುಗಿ ಬಿದ್ದು ಲೇಬರ್ಸ್ ಜೊತೆ ಯಾವ ರೀತಿ ಆಡ್ತಾ ಇದ್ದಾನೆ ನೋಡಿ ಅಂತ ಮನೇಲಿ ಕೂಗಾಡ್ತಾ ಇರ್ತಾರೆ. ಹಾಗೆ ತಾತ ಮತ್ತೆ ಕೋಪ ಮಾಡಿಕೊಂಡು ಸಾರಿ ಸಾರಿ ಎಲ್ಲರಿಗೂ ನಮ್ಮ ತಾತ ಕೆಟ್ಟವನು ಅನ್ನೋ ರೀತಿ ಹೇಳ್ತಾ ಇದ್ದಾನೆ ನೋಡಿ ಅಂತ ಅಂದರೆ ಪಾರಿಜಾತ ಬೇಕು ಬೇಕು ಅಂತ, ಹೌದು ಬೆಳೆಯೋವರೆಗೂ ಕುಟುಂಬ ತಂದೆ ತಾಯಿ ಎಲ್ಲ ಬೇಕು, ಇವಾಗ ನಾವನಿಗೆ ಏನೂ ಬೇಡ, ಏಕೆಂದರೆ ಕೆಲಸದೊಳೊಬ್ಳು ಇದ್ದರೆ ಸಾಕು, ಇವಾಗ ನೋಡಿ ನಾವೆಲ್ಲ ವಿಲನ್ ಆಗಿದ್ವಿ ಅವನ ದೃಷ್ಟಿಲಿ ಅಂತ ಬೇಕು ಬೇಕು ಅಂತ ಕೊಂಕು ಮಾತಾಡ್ತಾ ಇರ್ತಾಳೆ. ಹಾಗೆ ಸಿದ್ದು ಕೆಳಗೆ ಬಿದ್ದುದನ್ನು ನೋಡಿ ದಶರಥನಿಗೆ ತುಂಬ ಬೇಜಾರಾಗ್ತಿರ್ಬೇಕಾದ್ರೆ ಎತ್ತಕ್ಕೆ ಅಂತ ಬರ್ತಿರ್ಬೇಕಾದ್ರೆ ಸಿದ್ದು ತನ್ನ ಮಾವನ್ ನೋಡಿ ತುಂಬ ಬೇಜಾರಾಗಿ ಹಾಗೆ ನಿಂತ್ಕೊಬಿಡ್ತಾನೆ. ಅಷ್ಟೊತ್ತಿಗೆ ಇನ್ಸ್ಪೆಕ್ಟರ್ ವಾಟ್ಸಪ್ ನಿಂಗೆ ಏನು ಮಾಡ್ತಿದ್ದೀರಾ, ಲಾಠಿ ಚಾರ್ಜ್ ಯಾಕೆ ಮಾಡ್ತಿದ್ದೀರಾ ಅಂತ ಅಂದಾಗ ಇವ್ರನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ತುಂಬ ಗಲಾಟೆ ಮಾಡ್ತಿದ್ದಾರೆ, ಇದನ್ನು ಬಿಟ್ಟರೆ ನಮಗೆ ಬೇರೆ ದಾರಿ ಇಲ್ಲ ಅಂತ ಇನ್ಸ್ಪೆಕ್ಟರ್ ಹೇಳ್ತಾ ಇರ್ತಾರೆ. ಹಾಗೆ ದಶರಥ ಮತ್ತೆ ಹೇಳ್ತಾ ಇರ್ತಾನೆ, ನೋಡಿ ಇನ್ಸ್ಪೆಕ್ಟರ್, ಇವರೆಲ್ಲ ತುಂಬ ಒಳ್ಳೆ ಜನ, ನಮ್ಮ ಫ್ಯಾಕ್ಟ್ರಿ ವರ್ಕರ್ಸು, ನಾನು ಇವ್ರ ಜೊತೆ ಮಾತಾಡ್ತೀನಿ, ಇಲ್ಲಿಂದ ಹೋಗಿ ಅಂತ ಅನ್ಬೇಕಾದ್ರೆ ಇಲ್ಲ ಸರ್, ನಿಮ್ಮ ಮೇಲೆ ಇವರೆಲ್ಲ ಹಲ್ಲೆ ಮಾಡ್ತಾ ಇದ್ದಾರೆ, ನಮಗೆ ಹಂಗಂತ ನ್ಯೂಸ್ ಬಂದಿದೆ, ನಾವಿಲ್ಲೇ ಇರ್ತೀವಿ ಅಂತ ಅಂದಾಗ ಏನೋ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿದೆ, ಇವ್ರ ಜೊತೆ ನಾನು ಮಾತಾಡ್ತೀನಿ, ದಯವಿಟ್ಟು ಇಲ್ಲಿಂದ ಹೊರಡಿ ಅಂತ ರಿಕ್ವೆಸ್ಟ್ ಮಾಡ್ತಿರ್ಬೇಕಾದ್ರೆ ಸರಿ ಸರ್, ನೀವು ಇಷ್ಟು ಹೇಳಿದ ಮೇಲೆ ಮುಗೀತು, ನಾವು ಹಿಂದೆ ಸರಿತೀವಿ ಅಂತ ಅಂದ್ಬಿಟ್ಟು, ನೋಡಿ ಜ್ಯೋತಿಕಾ ಮೇಡಮ್, ನಿಮಗೇನಾದರೂ ತೊಂದರೆ ಆದರೆ ಎನಿ ಟೈಮ್ ನಾವು ಇರ್ತೀವಿ, ಕಾಲ್ ಮಾಡಿ ಅಂತ ಅಂದ್ಬಿಟ್ಟು ಬನ್ನಿ PC ಹೋಗೋಣ ಅಂತ ಎಲ್ಲ ಇನ್ಸ್ಪೆಕ್ಟರ್ ಸಹ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ದಶರಥ ಮ್ಯಾನೇಜರ್ಗೆ ಹೇಳ್ತಾ ಇರ್ತಾನೆ, ಫಸ್ಟ್ ಏಡ್ ಕಿಟ್ ತೊಗೊಬನ್ನಿ ಅಂತ ಕಳಿಸ್ಬಿಟ್ಟು ನಾವೆಲ್ಲ ಶಾಂತಿಯುತಾಗಿ ಮಾತಾಡೋಣ, ವೆಯ್ಟ್ ಮಾಡಿ ಅಂತ ಹೇಳ್ತಿರ್ಬೇಕಾದ್ರೆ ಇನ್ನೊಂದು ಕಡೆ ಪಾಲಾಕ್ಷನ ಕಡೆ ಜ್ಯೋತಿಕಾ ಸನ್ನೆ ಮಾಡ್ತಾ ಇರಬೇಕಾದ್ರೆ ಪಾಲಾಕ್ಷ ರೌಡಿಗಳನ್ನೆಲ್ಲ ಕರ್ಕೊಂಡು ಹೊರಟೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಆಟದಲ್ಲಿ ತುಂಬ ಟೆನ್ಷನ್ ಮಾಡಿಕೊಂಡು ಶಾರದಾ ಸಿದ್ದುನ ನೋಡೋಕ್ಕಿಂತ ಓಡೋಡಿ ಆಫೀಸ್ ಕಡೆ ಬರ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಜ್ಯೋತಿಕಾ ಬೇಕು ಬೇಕು ಅಂತ ಸಿದ್ದುಗೆ ಹೇಳ್ತಾ ಇರ್ತಾಳೆ, ಇವ್ರ ಜೊತೆ ಎಲ್ಲ ಸೇರಿಕೊಂಡು ನಿನಗೆ ಏಟ್ ತಿಂದೆಲ್ಲ, ನಿನಗೇನು ಅನ್ನಿಸ್ತಿಲ್ವಾ, ನನಗಂತೂ ತುಂಬ ನೋವಾಗ್ತಿದೆ, ಇದೆಲ್ಲ ನಿನಗೆ ಬೇಕಿತ್ತಾ, ತುಂಬ ನೋವಾಗ್ತಿದೆ ಸಿದ್ದು ಅಂತ ಸಿದ್ದುನ ಟಚ್ ಮಾಡೋಕ್ಕೆ ಅಂತ ಬರ್ತಿರ್ಬೇಕಾದ್ರೆ ಅವನು ಹಾಗೆ ಜ್ಯೋತಿಕನ ದೂಕ್ತಾನೆ. ಹಾಗೆ ಸಡನ್ನಾಗಿ ಬೀಳ್ತಾ ಇರ್ಬೇಕು. ಶಾರದಾ ಬಂದು ಸಿದ್ದುನ ಹಾಗೆ ಇಟ್ಕೊಂಡಾಗ ಹಿಂತಿರುಗಿ ನೋಡಿದರೆ ಶಾರದಾ ನೋಡಿ ಸಿದ್ದುಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿರುತ್ತೆ. ಹಾಗೆ ತಲೆ ಸುತ್ತಿ ಕೆಳಗಡೆ ಬಿದ್ದಾಗ ಸಿದ್ಧ ಸರ್ ಏನಾಯಿತು ಏನಾಯಿತು ಅಂತ ಕಣ್ಣೀರು ಹಾಕ್ತಿರ್ತಾಳೆ. ಸರ್ ಪ್ಲೀಸ್ ಸರ್ ಎದ್ದಾಳಿ ಸರ್, ರಕ್ತ ಬರ್ತಿದೆ ಅಂತ ಅಂದ್ಬಿಟ್ಟು ತನ್ನ ಸ್ಯಾರಿನ ಹರಿದ್ಬಿಟ್ಟು ಹಣೆಗೆ ಕಟ್ಟಿ ಸಮಾಧಾನ ಮಾಡ್ತಿರ್ಬೇಕಾದ್ರೆ ಸಿದ್ದು ಪ್ರಜ್ಞೆ ತಪ್ಪಿರ್ತಾನೆ. ಆಗ ದಶರಥ ನೀರು ಕುಡಿ ಸಿದ್ದು ಅಂತ ಸ್ವಲ್ಪ ಕುಡಿ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ತಿರ್ಬೇಕಾದ್ರೆ ನನಗೆ ನೀರೇನು ಬೇಡ ಮಾವ, ದಯವಿಟ್ಟು ಇಲ್ಲಿರೋರಿಗೆ ನ್ಯಾಯ ಕೊಡಿಸಿ, ಈ 200 ಜನರನ್ನ ಕೆಲಸಕ್ಕೆ ತಗೊಳ್ಳಿ, ಹಾಗೆ 2 ತಿಂಗಳ ಸಂಬಳನೂ ಸಹ ಇವತ್ತು ನೀವು ಕ್ಲಿಯರ್ ಮಾಡಬೇಕು, ಅಲ್ಲಿವರೆಗೂ ನಾನು ಒಂದು ತೊಟ್ಟು ನೀರು ಕುಡಿಯಲ್ಲ, ಉಪವಾಸ ಸತ್ಯಾಗ್ರಹ, ಯಾರು ಇಲ್ಲಿಂದ ಹೋಗಲ್ಲ ಅಂತ ಅಂದಾಗ ಎಲ್ಲ ವರ್ಕರ್ಸು ಸಹ ಬೇಕೇ ಬೇಕು ನ್ಯಾಯ ಬೇಕು ಅಂತ ಮತ್ತೆ ಘೋಷಣೆನ ಮಾಡ್ತಾ ಇರ್ತಾರೆ. ಹಾಗೆ ಬೇಕಾದರೂ ಉಪವಾಸ ಇಡ್ತೀವಿ, ಇಲ್ಲಿಂದ ನಾವು ಯಾರು ಹೋಗಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಶಾರದಾ ಇದೆಲ್ಲ ಬೇಕಾ, ಸುಮ್ಮನೆ ಸಿದ್ದನ್ ಕರ್ಕೊಂಡು ಮನೆಗೆ ಹೋಗು, ಸೀನ್ ಕ್ರಿಯೇಟ್ ಮಾಡಬೇಡ ಅಂತ ಜ್ಯೋತಿಕಾ ಹೇಳ್ತಾ ಇದ್ರೆ, ಇಲ್ಲ ಜ್ಯೋತಿಕಾ ಅವರೇ ನಾನು ಹೋಗಲ್ಲ, ಯಾಕೆಂತಂದರೆ ಸಿದ್ಧ ಸರು ನ್ಯಾಯಕ್ಕೋಸ್ಕರ ಕೂತಿದ್ದಾರೆ, ಅವ್ರ ಬೆನ್ನೆಲುಬಾಗಿ ಹಿಂದೆ ಇರ್ತೀನ ಹೊರತು ಅದ್ರ ತಡೆಯೋಕ್ಕೆ ಮುಂದೆ ಬರಲ್ಲ ಅಂತ ಅಂದಾಗ ಸಿದ್ದುಗೆ ತುಂಬ ಆಶ್ಚರ್ಯ ಆಗ್ತಿದ್ರೆ ಜ್ಯೋತಿಕನಿಗೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಸಿದ್ಧ ಸರ್ ಎಲ್ಲಿರ್ತಾರೋ ಅಲ್ಲೇ ನಾನು ಇರ್ತೀನಿ, ಈ ಸತ್ಯಾಗ್ರಹದಲ್ಲಿ ನಾನು ಭಾಗಿಯಾಗ್ತೀನಿ ಅಂತ ಅಂದಾಗ ದಶರಥನಿಗೂ ಜ್ಯೋತಿಕನಿಗೂ ತುಂಬ ಅಂದರೆ ತುಂಬ ಶಾಕ್ ಆಗ್ತಿದ್ರೆ ಸಿದ್ದುಗೆ ತುಂಬ ಆಶ್ಚರ್ಯ ಆಗ್ತಿರುತ್ತೆ. ಆಗ ಶಾರದಾ ಸಮಾಧಾನ ಮಾಡ್ತಾ ಇರ್ತಾಳೆ. ಅದನ್ನು ನೋಡಿ ಸಿದ್ದುಗಂತೂ ತುಂಬ ಖುಷಿ ಆಗ್ತಾ ಇರುತ್ತೆ. ಆಗ ಜ್ಯೋತಿಕ ತುಂಬ ಕೋಪ ಮಾಡ್ಕೊಂಡು, ನೋಡು ಶಾರದಾ, ನಿನಗೂ ಕಂಪನಿಗೂ ಯಾವುದೇ ಸಂಬಂಧ ಇಲ್ಲ, ಮರ್ಯಾದೆಯಿಂದ ಇಲ್ಲಿಂದ ಹೊರಟೋಗು ಅಂತ ಅನ್ಬೇಕಾದ್ರೆ ನನಗೂ ಕಂಪನಿಗೂ ಸಂಬಂಧ ಇಲ್ದಲೇ ಇರ್ಬೋದು, ಆದರೆ ಸಿದ್ಧ ಸರ್ ಮಾಡ್ತಾ ಇರೋ ಈ ಕಾರ್ಯದಲ್ಲಿ ನನಗೆ ಸಂಬಂಧ ಇದೆ ಅಂತ ಅಂದಾಗ ಏನು ಮಾತಾಡದೆ ಹಾಗೆ ನಿಂತ್ಕೊಬಿಡ್ತಾಳೆ. ಹಾಗೆ ದಶರಥನು ಸಹ, ಶಾರದಾ ನೀನು ಇದೇ ರೀತಿ ಮಾತಾಡ್ತಿದ್ಯಾ ಅಂತ ಆಶ್ಚರ್ಯದಿಂದ ಕೇಳ್ತಿರ್ಬೇಕಾದ್ರೆ, ಹೌದು ಸರ್, ಇಷ್ಟು ಜನ ಕಂಪನಿಗಾಗಿ ಹಗಲು ರಾತ್ರಿ ದುಡ್ದಿದ್ದಾರೆ, ಅಂಥವ್ರಿಗೆ ಅನ್ಯಾಯ ಆಗ್ತಿರ್ಬೇಕಾದ್ರೆ ಸಿದ್ಧ ಸರ್ ಸುಮ್ಮನೆ ಕೂತ್ಕೊಳ್ಳಲ್ಲ, ಸೊ ಅವ್ರ ಬೆಂಬಲಾಗಿ ನಾನು ಹಿಂದೆ ಯಾವಾಗಲೂ ಇರ್ತೀನಿ ಅಂತ ಅಂದಾಗ ಸಿದ್ದುಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಎಲ್ಲರೂ ಸಹ ಧರಣಿಗೆ ಕೂತಿರ್ಬೇಕಾದ್ರೆ ಜ್ಯೋತಿಕಾ ಮತ್ತು ದಶರಥ ಏನು ಮಾತಾಡೋಕ್ಕಾಗದೆ ಒಳಗಡೆ ಮಾತಾಡೋಕ್ಕೆ ಅಂತ ಹೋಗ್ತಾ ಇರ್ತಾರೆ. ರಾತ್ರಿ ಆದರೂ ಸಹ ಹಾಗೆ ಧರಣಿ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಸಿದ್ದು ಹತ್ರ ಶಾರದಾ ಹೇಳ್ತಾ ಇರ್ತಾಳೆ, ನೋಡಿ ಸರ್ ನಿಮಗೆ ತುಂಬ ಸುಸ್ತಾಗಿದೆ, ಹಾಗೆ ಏಟಾಗಿದೆ, ಟಯರ್ಡ್ ಆಗಿದ್ದೀರಾ, ದಯವಿಟ್ಟು ವಿಶ್ರಾಂತಿ ಬೇಕು, ಮನೆಗೆ ಹೋಗಿ ರೆಸ್ಟ್ ಮಾಡಿ ಸರ್, ನಾನು ಇವ್ರ ಜೊತೆ ಕೂತ್ಕೋತೀನಿ ಅಂತ ಅಂದಾಗ, ಯಾಕೆ ಶಾರದವ್ರೆ ನಿಮ್ಮ ಪಕ್ಕ ನಾನು ಕೂತ್ಕೊಳ್ಳೋಂಗಿಲ್ವಾ ಅಂತ ಅಂದಾಗ, ಆಗಲ್ಲ ಸರ್, ಅದು ತುಂಬ ಟಯರ್ಡ್ ಆಗಿದ್ದಾರಲ್ಲ, ಪ್ಲೀಸ್ ಮನೆಗೆ ಹೋಗಿ ಅಂತ ಅಂದಾಗ, ನನಗೂ ಹಾಗೆ ಅನ್ನಿಸ್ತಿದೆ ಅಂತ ಅಂದಾಗ ಮನೆಗೆ ಹೋಗಿ ಸರ್ ಅಂತ ಹೇಳ್ತಾ ಇರ್ತಾಳೆ. ನಾನಲ್ಲ, ನೀವು ಹೋಗಿ, ದೀಪು ನಿಮಗೋಸ್ಕರ ಕಾಯ್ತಾ ಇರ್ತಾಳೆ, ಹೋಗಿ ಶಾರದವ್ರೆ ಪ್ಲೀಸ್, ನಾನಿಲ್ಲಿದ್ದು ಎಲ್ಲ ನೋಡ್ಕೋತೀನಿ ಅಂತ ಅಂದಾಗ ಇಲ್ಲ ಸರ್ ಅಂತ ವಾದ ಮಾಡ್ತಾ ಇರ್ತಾಳೆ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತ ಎಷ್ಟು ರಿಕ್ವೆಸ್ಟ್ ಮಾಡಿದರೂ ಸಹ ಇಬ್ಬರು ವಾದ ಮಾಡ್ತಾ ಇರಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನಿಮ್ಮ ಮುಖ ನೋಡಿ ಬೆಳಗಿಂದ ಬಿಸಿಲಲ್ಲಿ ಇದ್ದು ಇದ್ದು ಬಾಡೋಗಿರೋ ಹೂ ಥರ ಆಗಿದೆ, ಊಟನೇ ಮಾಡಿಲ್ಲ ಅಂತ ಅಂದಾಗ ನೀವೇನು ಮಾಡಿದ್ದೀರಾ ಸರ್ ಅಂತ ವಾದ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಲೇಬರ್ಸ್ ಎಲ್ಲ ಹೇಳ್ತಾ ಇರ್ತಾರೆ, ಸರ್ ನೀವಿಬ್ಬರು ಯಾಕೆ ಜಗಳಾಡ್ತಿದ್ದೀರಾ ಅಂತ ಅಂದಾಗ ನಾನು ಜಗಳ ಮಾಡ್ತಿಲ್ಲ ಅಂತ ಸಿದ್ದು ಹೇಳ್ತಾ ಇದ್ದರೆ ಶಾರದನು ಸಹ ನಾನು ಜಗಳ ಮಾಡ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಸರಿ ಯಾಕೆ ವಾದ ಮಾಡಬೇಕು, ಇಬ್ಬರಿಗೂ ಸಮಪಾಲು ತಾನೆ, ನಾನು ಹೋಗಲ್ಲ ನೀನು ಹೋಗಬೇಡಿ, ಇಬ್ಬರಿಗೂ 50-50 ಅಂತ ಸಿದ್ದು ಹೇಳಿದಾಗ ಹಾಗೆ ಸರಿ ಓಕೆ ಡನ್ ಅಂತ ಶಾರದಾ ಕೂತ್ಕೋತಾಳೆ. ಆಗ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಆದರೂ ನೀವು ಹೋಗಬೇಕಿತ್ತು, ದೀಪು ನಿಮಗೋಸ್ಕರ ಕಾಯ್ತಾ ಇರ್ತಾಳೆ, ಪ್ಲೀಸ್ ಹೋಗಿ ಅಂತ ಅಂದಾಗ ಪರವಾಗಿಲ್ಲ ಸರ್, ಒಂದಿನ ಅಲ್ವಾ ಏನಾಗಲ್ಲ, ನನ್ನ ಮನೆಗೆ ಕಾಲ್ ಮಾಡಿ ಮಾತಾಡ್ತೀನಿ ಅಂತ ಅನುಸೂಯನ್ಗೆ ಕಾಲ್ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮನೇಲಿ ದೀಪು ಹೋಮ್ವರ್ಕ್ ಮಾಡ್ಕೋತಿರ್ಬೇಕಾದ್ರೆ ಅನಸೂಯ ಹೇಳ್ತಾ ಇರ್ತಾಳೆ, ಅಲ್ಲ ಪುಟಾಣಿ, ನೀನು ಡ್ರೆಸ್ಸು ಚೇಂಜ್ ಮಾಡ್ದೇ ದೀಪು ಹಾಗೆ ಹೋಮ್ವರ್ಕ್ ಮಾಡ್ಕೋತಿದ್ದೀಯಲ್ಲ, ಡ್ರೆಸ್ ಚೇಂಜ್ ಮಾಡು, ಊಟ ಹಾಕ್ಕೊಡ್ತೀನಿ ಅಂತ ಅಂದಾಗ, ಬೇಡ ಅಜ್ಜಿ, ಅಪ್ಪನೂ ಅಮ್ಮನೂ ಬರಲಿ, ಆಮೇಲೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ, ಆಮೇಲೆ ನಾನು ಡ್ರೆಸ್ ಚೇಂಜ್ ಮಾಡ್ತೀನಿ, ಇವಾಗ ಹೋಮ್ವರ್ಕ್ ಮಾಡ್ಕೋಬೇಕು, ಡಿಸ್ಟರ್ಬ್ ಮಾಡಬೇಡ ಅಂತ ಅನ್ಬೇಕಾದ್ರೆ ಅಷ್ಟೊತ್ತಿಗೆ ಅನಸೂಯ ಫೋನ್ಗೆ ಶಾರದಾ ಫೋನ್ ಮಾಡ್ತಿರ್ತಾಳೆ. ಅಮ್ಮ ಏನು ಮಾಡ್ತಿದ್ರಿ, ಊಟ ಆಯಿತಾ ಅಂತ ಅಂದಾಗ, ಇಲ್ಲ ದೀಪು ಹೋಮ್ವರ್ಕ್ ಬರ್ಕೋತಿದ್ದಾಳೆ, ನೀವೆಲ್ಲ ಬಂದಮೇಲೆ ಊಟ ಮಾಡೋಣ ಅಂತ ಕಾಯ್ತಿದ್ದೀವಿ ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲ ಅಮ್ಮ ನಾವು ಬರೋದು ತಡ ಆಗುತ್ತೆ, ರಾತ್ರಿ ಆಗುತ್ತೆ, ನೀವು ಊಟ ಮಾಡಿ ಮಲಗಿ ಅಂತ ಅಂದಾಗ ಅನಸೂಯನಿಗೆ ಬೇಜಾರಾಗ್ತಿರುತ್ತೆ. ಏನು ನಾವು ಈ ರಾತ್ರಿ ನಾವಿಬ್ಬರೇ ಮಲ್ಕೋಬೇಕಾ, ಯಾಕೆ ಶಾರದಾ ಬಾ ಶಾರದಾ ಅಂತ ಅನ್ಬೇಕಾದ್ರೆ ಇಲ್ಲಿ ತುಂಬ ಗಲಾಟೆ ನಡೀತಿದೆ, ಹಾಗೆ ಇಲ್ಲಿ ಎಲ್ಲರೂ ಸಹ ಧಿಕ್ಕಾರನ ಹಾಕ್ತಾ ಇದ್ದಾರೆ, ಘೋಷಣೆ ಮಾಡ್ತಿರೋದ್ರಿಂದ ಸ್ಟ್ರೈಕು ಜೋರಾಗಿ ನಡೀತಿದೆ, ನಾವು ಬರೋಕ್ಕಾಗಲ್ಲ, ಬೇಜಾರು ಮಾಡ್ಕೋಬೇಡಿ, ಹೊಟ್ಟೆ ತುಂಬ ಊಟ ಮಾಡಿ ಮಲ್ಕೊಳ್ಳಿ ಅಂತ ಅಂದಾಗ ನನಗೆ ಭಯ ಆಗುತ್ತೆ ಅಂತ ಅಂದಾಗ ಅಷ್ಟೊತ್ತಿಗೆ ದೀಪ ಇಸ್ಕೊಂಡು ಮಾತಾಡ್ತಾ ಇರ್ತಾಳೆ. ಪುಟಾಣಿ ನಿನಗೇನಾದರೂ ಭಯ ಆಗುತ್ತಾ ಅಂತ ಶಾರದಾ ಕೇಳ್ತಿರ್ಬೇಕಾದ್ರೆ, ಖಂಡಿತ ಇಲ್ಲಮ್ಮ, ಇವತ್ತೊಂದಿನ ತಾನೇ ಅಡ್ಜಸ್ಟ್ ಮಾಡ್ಕೋತೀನಿ, ಆದರೆ ಬೆಳಗ್ಗೆ ಅಪ್ಪ ನೀವು ಬೇಗ ಬರಬೇಕು ಅಮ್ಮ, ನನಗೆ ಯಾಕೋ ತುಂಬ ಸುಸ್ತಾಗ್ತಿದೆ, ನಾನು ಊಟ ಮಾಡಿ ಬೇಗ ಮಲ್ಕೋತೀನಿ, ನೋಡಿ ನನಗಿಂತ ಅಜ್ಜಿನೇ ಭಯ ಪಡ್ತಾ ಇದ್ದಾರೆ, ಆದರೆ ನಾನು ಧೈರ್ಯವಾಗಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ನಾನು ದೀಪು ಹತ್ರ ಮಾತಾಡ್ತೀನಿ ಕೊಡಿ ಅಂತ ಮಾತಾಡ್ತಾ ಇರ್ತಾನೆ. ಬೇಜಾರು ಮಾಡ್ಕೋಬೇಡ ಕಂದ, ಬೇಗ ಬರ್ತೀನಿ, ಓನರ್ ಹತ್ರ ಬೇಕಾದರೆ ಮಾತಾಡ್ತೀನಿ ಅಂತ ಅಂದಾಗ, ಇಲ್ಲ ಅಪ್ಪ ನೀವು ನಾಳೆ ಬೇಗ ಬನ್ನಿ, ನಾನು ಅಜ್ಜಿ ನಾನು ಧೈರ್ಯವಾಗಿ ಮಲ್ಕೋತೀವಿ, ನೀವು ಟೆನ್ಷನ್ ಮಾಡಬೇಡಿ ಅಪ್ಪ, ನಾಳೆ ಬನ್ನಿ ಅಂತ ಫೋನ್ ಕಟ್ ಮಾಡಿದಾಗ ತುಂಬ ಬೇಜಾರಿಂದ ಸಿದ್ದು ಶಾರದ ಮುಖನ ನೋಡ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.